ಪಾಲಕನಾದ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. 2 ದಿವಸದ ಉಜ್ಜೀವನ ಕೂಟ ಇರುವುದರಿಂದ Bhalki ಕ್ಷೇತ್ರದ Bhalki ತಾಲೂಕಿನ ಎಲ್ಲ ಗ್ರಾಮದ ಜನರು ಈ ಒಂದು ದೈವ ಸಂದೇಶವನ್ನು ಕೇಳಿ ಆತ್ಮೀಕ ಲಾಭವನ್ನು ಪಡೆದುಕೊಂಡು ಅವ್ರ ಜೀವಿತದಲ್ಲಿರ್ತಕ್ಕಂಥ ಕಷ್ಟ, ದುಃಖ, ಕಣ್ಣೀರು, ಚಿಂತೆ, ರೋಗ ಇವೆಲ್ಲವುಗಳಿಂದ ಪ್ರಾರ್ಥನೆ ಮೂಲಕ ಬಿಡುಗಡೆ ಆಗ್ತದೆ ಅಂತ ದೈವ ಸಂದೇಶಕರು ಬರ್ತಾರೆ. ಆದ್ದರಿಂದ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಎಲ್ಲ ನಮ್ಮ Bhalki ಕ್ಷೇತ್ರದ ಎಲ್ಲ ಗ್ರಾಮಸ್ಥರುಗಳಿಂದ ಅನೇಕರು ಬಂದು ಈ ಒಂದು ಉತ್ತೇಜನವನ್ನ ಪಡೆದುಕೊಳ್ಬೇಕು, ಸೌಭಾಗ್ಯವನ್ನು ಅವರು ಕಂಡುಕೊಳ್ಬೇಕು, ಆಶೀರ್ವಾದಗಳು ಅವರು ಹೊಂದಿಕೊಳ್ಬೇಕು ಎಂಬುದಾಗಿ ನಾನು ಬಯಸ್ತೇನೆ. ಮತ್ತು ನನ್ನ ಪರವಾಗಿ, ನನ್ನ ಸಭಾಪಾಲನಾ ಸಮಿತಿಯ ಪರವಾಗಿ ಬರುವಂಥ ಎಲ್ಲ ಭಕ್ತರಿಗೂ ಶುಭ ಹಾರೈಸ್ತೇನೆ. ಅವರು ದೇವರ ಆಶೀರ್ವಾದಗಳಿಂದ ತುಂಬಿ ಅವರಿಗಿರುವಂಥ ಕಣ್ಣೀರು, ಚಿಂತೆ, ದುಃಖಗಳೆಲ್ಲ ಬಿಡುಗಡೆಯಾಗಿ ಆಶೀರ್ವಾದ ನಿಧಿಯಾಗಲಿ ಎಂಬುದಾಗಿ ತುಂಬ ಹೃದಯದಿಂದ ಹಾರೈಸ್ತೇನೆ. ದೇವರು ಈ ಮಾತುಗಳನ್ನು ಆಶೀರ್ವಾದ ಮಾಡಲಿ. ಆಮೇನ್.
Uttar Karnataka News, ಇದು ಕನ್ನಡದ ಉಸಿರು.